ಪ್ರಥಮ್ ತನಗಾಗಿರೋ ನೋವನ್ನ ವ್ಯಕ್ತಪಡಿಸಿ ಕಂಪ್ಲೇಂಟ್ ಕೊಟ್ಟವನೇ, ಅದು FIR ಆಗಿದೆ. ಕಾನೂನು ಪ್ರಕಾರ ಏನೇನಾಗಬೇಕೋ ಅದು ಆಗುತ್ತೆ ಅಲ್ವಾ? ಇವನು ಮಾತಾಡಿದ್ರೆ ಪೊಲೀಸವ್ರು ನನಗೆ ಫೋನ್ ಮಾಡಿದ್ರು, ಆ SP ಮಾಡಿದ್ರು, ಇದು ಮಾಡಿ, ಏನಕ್ಕೆ ಬೇಕಿದ್ದು? ಒಂದು ಗೌಪ್ಯತೆ ಇದೆ ಪೊಲೀಸವರು ಅಂದರೆ. ನೋಡಿ, ತಪ್ಪು ಮಾಡಿದ್ರೆ ನನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ. ಪೊಲೀಸವ್ರಿಗೆ ಅದು ಅಧಿಕಾರ ಕೊಟ್ಟಿರ್ತಾರೆ. ಈತ ಪೊಲೀಸವ್ರನ್ನ ಯಾವ ರೀತಿ ಇದು ಮಾಡ್ತಾನೆ, ಒಂದು ಗೌರವ ಬೇಡ ಪೊಲೀಸವ್ರಿಗೆ. ಅಲ್ಲಿ ನೋಡಿದೆ ನಾನು, DYSP Nagaraj sir ಅಂತಿದ್ದಾರೆ. ನಮ್ಮ ಭಾಗದಾಗೆಲ್ಲ ಕೆಲಸ ಮಾಡಿ ಒಳ್ಳೆ ಹೆಸರಾಂತ ಪೊಲೀಸ್ ಆಫೀಸರ್ ಅವರು. ಅವರು ಮುಂದೆ ಮಾಧ್ಯಮದವರೆಲ್ಲ ಇದ್ದಾರೆ, ಅಲ್ಲಿ ಪೊಲೀಸವ್ರನ್ನ ಮುಟ್ತಾನೆ. ಇದು ಅಕ್ಷಮ್ಯ ಅಪರಾಧ. ಇದು ಒಬ್ಬ ಪೊಲೀಸ್ನ ಇವನು ಮುಟ್ಬಿಟ್ಟು ಅವ್ರ ಕೈನ ಹೆಗಲ ಮೇಲೆ ಹಾಕ್ಕೊಂತಾನಂದರೆ ಇವನು ಮನಸ್ಥಿತಿ ಯಾವುದು? ಇವನು ದೇಹ ಕರೆಕ್ಟಾಗಿದೆಯಾ? ಮಾನಸಿಕ ಅಸ್ವಸ್ಥನ? ಒಂಥರ ನಗೆ ಪಾಟ್ಲು ಮಾಡ್ತಿದ್ದಾನೆ. ಪೊಲೀಸ್ ಅವ್ರ ಮುಂದೆ ಯಾವ ರೀತಿ ಗಂಭೀರವಾಗಿ ನಡ್ಕೊಬೇಕನ್ನೋದು ಪರಿಜ್ಞಾನ ಇಲ್ಲ ಇವನಿಗೆ. ನಾನು ಹೀರೋ ಅಂತ ಇವನು ಪೊಲೀಸ್ ಅಂದ್ರೆ ಏನು ಅನ್ಕೊಂಡಿದ್ದಾನೆ ಇವನು? ಕಾನೂನು ಕಾಪಾಡೋರು ಅವರು. ಅವ್ರ ಹತ್ರ ಬಂದು ಇವನು ನಗೆ ಪಾಟ್ಲ ಕೆಲಸ ಮಾಡ್ತಿದ್ದಾನೆ. ತಿರ್ಗಾ ಜ್ಞಾನಭಾರತಿ ಸ್ಟೇಷನ್ ಹತ್ರ ಕಿಟಕಿನಲ್ಲಿ ಏನೋ ಅವ್ರು ಹೇಳಿದ್ದಾರೆ, ಮಾತಾಡ್ಬೇಕಾದ್ರೆ ಸ್ವಲ್ಪ ಇದ್ರಲ್ಲಿ ಮಾತಾಡಪ್ಪ ಏನೋ ಅಂತ ಹೇಳಿದ್ದಾರೆ ಪೊಲೀಸವರು. ಹೋಗ್ಬಿಟ್ಟು ಅವ್ರ ಹತ್ರ ಒಂಥರ ಆ ಗಜ್ಜಿನ ಕಚ್ತೈತಲ್ಲ ಆ ಥರ ಬೌ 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 ಅಂತಿದ್ದಾನೆ ಪೊಲೀಸವ್ರ ಹತ್ರ. ಏನು ಇವನು? ಯಾವ ಸೆಲೆಬ್ರಿಟಿ ಇವನು? ಇದನ್ನು ಇವನು ಜನಗಳಿಗೆ ನೋಡಿಸ್ತಾ ಇರೋದು. ಪೊಲೀಸವ್ರ ಬಗ್ಗೆ ಮಾತಾಡ್ತಾನಲ್ಲ ಇವನು. ಪೊಲೀಸ್ ಇವನು 24 ಇವನು ಹಿಂದೆನೇ ಇರಬೇಕಾ? ಇವನು ಮಾಡೋಂಥ ಇಂಥ ಕೆಲಸಗಳೆಲ್ಲ ಚಿಲ್ಲರೆ ಕೆಲಸಗಳಿಗೆಲ್ಲ ಪೊಲೀಸಲ್ಲೇ ಪ್ರಥಮ್ ನಾಳೆಗೆ ಹದ್ಬಸ್ತಲ್ಲಿ ಇದ್ಕೊಂಡು ಮಾತಾಡೋ. ಪೊಲೀಸರು ಅಂದ್ರೆ ಏನು ಅನ್ಕೊಂಡಿದ್ಯಾ ನೀನು? ಆ ಥರ ಮಾತಾಡ್ತೀಯ ನೀನು? ನೀನು ಯಾವನ ರೈಟ್ಸ್ ಕೊಟ್ಟಿರೋದು? ನಿನ್ನ ಕೆಲಸ ಏನು ಕಂಪ್ಲೇಂಟ್ ಕೊಡು, ಅವ್ರು ಕ್ರಮ ಜರುಗಿಸ್ತಾರೆ. ಅವ್ರ ಕೆಲಸ ಬಗ್ಗೆ ಎಲ್ಲ ಮಾತಾಡೋಕೆ ನೀನು ಯಾವನ? ನಾಳೆಗೆ ಹದ್ಬಸ್ತಲ್ಲಿ ಇಟ್ಕೊಂಡೆ ಮಾತಾಡೋದು ಸರಿ, ಇಲ್ಲ ನೆಟ್ಗಿರಲ್ಲ ಪರಿಣಾಮ. ಇದು ಇಲ್ಲಿಗೆ ಬಿಡು. ದೊಡ್ಡವರು ಚಿಕ್ಕವರು ಅನ್ನೋದು ಸ್ವಲ್ಪ ಕಲಿ. ನೀ ದೊಡ್ಡದಾಗ ಏನು ನಿನ್ನ ತಲೆ ಇಲ್ವೇನೋ ನಿನಗೆ? ನಿನ್ನ ವಯಸ್ಸು ತಗ್ದಂಗೆ ನಡ್ಕೊಳಕ್ಕೆ ಗೊತ್ತಿಲ್ವಾ? ಪೊಲೀಸವ್ರ ಹತ್ರ ಯಾವ ರೀತಿ ನಡ್ಕೊಬೇಕು ಅನ್ನೋದು ಕಲ್ತ್ಕೊ ಫಸ್ಟು. ಎಲ್ಲ ಅದಕ್ಕೂ ಪೊಲೀಸ್ ಬಗ್ಗೆ ಹಂಗೆ ಮಾತಾಡ್ತಾ ಇದೆಯಲ್ಲ ಸ್ಟೇಷನ್ ಮುಂದೆ, ನಾಚಿಕೆ ಆಗ್ಬೇಕು ನನ್ನ ಮಗ ನಿನಗೆ. ಮಾತಾಡ್ತಾ ಇದೆಯಾ? ಯಾವನ ಫೋನಾಗ ಹೇಳ್ಕೊಟ್ಟ, ಯಾರೋ ದೂರದಿಂದ ಹೇಳ್ಕೊಟ್ರು, ಪ್ರಥಮಗ ಇಲಿ ಹಂಗಿದೆ ಹುಲಿ ಆಗೋಗ್ಬಿಟ್ಟಿದ್ಯಾ ಟಿವಿಗಳ ಮುಂದೆ. ಆ ಟಿವಿ ಮುಂದೆ ಏನು ಮಾತಾಡ್ತಾ ಇದೆಯಾ ನಿನಗೆ ಗೊತ್ತಾಗ್ತಾ ಇಲ್ಲ. ಅಲ್ಲ ಕಣೋ, ನೀನು ಗೌರವ ಬದುಕಕ್ಕೆ ಕಾನೂನು ತಂದು ಕೊಟ್ಟವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಲಿ. ಆ ಯಪ್ಪನು ದೈವ ಮಾನವ, ಆ ಯಪ್ಪನ ಪೂಜಿಸ್ಬೇಕು. ಅವರು ನಿನ್ನಂಥ ಲಜ್ಜೆ ಕೆಟ್ಟ ಬಾಯಿಯಿಂದ, ನಿನ್ನಂಥ ಹೊಲ್ಸು ಬಾಯಿಯಿಂದ ಆ ತಂದೆ ಹೆಸರು ಹೇಳ್ಬೇಕೇನೋ? ಅವ್ರ ಬಗ್ಗೆ, ಅವರು ತಂದಿರೋ ಕಾನೂನುಗಳ ಬಗ್ಗೆ ನೀನು ಮಾತಾಡ್ತೀಯ ಅಂದರೆ ನಿನ್ನ ಮನಸ್ಥಿತಿ ಎಂಥದ್ದು? ಇವತ್ತು ಅವ್ರು ಆ ಕಾನೂನುಗಳು ಅದನ್ನು ಸೃಷ್ಟಿ ಮಾಡಿರೋದಕ್ಕೆ ಕಣೋ ನಾನು ನೀನೆಲ್ಲ ನೆಮ್ಮದಿಯಾಗಿರೋದು. ಗೌರವ ಕೊಟ್ಟು ಗೌರವ ತಗೋ. ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡೋಂಥದ್ದು ಏನಿದೆ ನಿನಗೆ? ಅವ್ರ ಸಾಧನೆ ಏನು? ನಿನ್ನಂಥ ಹೊಲ್ಸು ಬಾಯಲ್ಲಿ ಅಂಬೇಡ್ಕರ್ ಅವ್ರ ಹೆಸರು ಬರ್ಕೂಡ್ದು.
ಮಾತಾಡ್ಬೇಕಾದ್ರೆ ನಾಲಿಗೆನಲ್ಲಿ ಹಿಡಿತದಿಂದ ಮಾತಾಡು. ಯಾರೋ ಹೇಳ್ಕೊಟ್ಟವ್ರು ಇವಾಗ ನಿನ್ನೆ ಆಯಿತು ನಿನಗಾಗಿರೋ ಪರಿಸ್ಥಿತಿ, ಯಾರಿಗೂ ಬರ, ಯಾರ ದುಶ್ಮನಗಳು ಬರ ಅಂಥ ಪರಿಸ್ಥಿತಿ ಆಗಿದೆ ನಿನಗೆ. ಬೇಕಾಗಿತ್ತಾ ಮಸಿ ಬಳಸ್ಕೊಂಡಂಥದ್ದು? ಹಾಂ, ಕರ್ನಾಟಕದಲ್ಲಿ ಒಳ್ಳೆಯ ಹುಡುಗ ಪ್ರಥಮ ಅನ್ಸ್ಕೊತೀನಿ ಅಂದ್ರೆ ಕರ್ನಾಟಕದಲ್ಲಿ ನಿನ್ನಂಥ ಕಚಡ ಯಾರಿಲ್ಲ. ಆ ಥರ ಹೊಲ್ಸು ಮಟ್ಟಕ್ಕೆ ಇಳಿತಾ ಇದೆಯಾ ನೀನು. ಹುಚ್ಚ ವೆಂಕಟ್ ತಮ್ಮನ್ ನೀನು ಬಿಟ್ಟರೆ ನೆಕ್ಸ್ಟ್ ಅವ್ನು ಮೀರಿಸ್ತೀಯ ನೀನು. ಮಾನಸಿಕ ಏನೋ ಅಸ್ವಸ್ಥ ಆಗಿದ್ಯೇನೋ ನೀನು? ಟೈಮ್ ಟೈಮ್ ಹೋಳಿ ನಿನ್ಗೆ ಫಸ್ಟ್ ಕೌನ್ಸ್ಲಿಂಗ್ ಮಾಡಿಸ್ಬೇಕು ನಿನಗೆ. ನಿಮ್ಮನ್ಸ್ಗೆ ಯಾರನ್ನ ಒಳ್ಳೆ ಡಾಕ್ಟ್ರ್ ನೋಡ್ಕೊಂಡು ಕೌನ್ಸ್ಲಿಂಗ್ ತೊಗೊಂಡು ಟ್ಯಾಬ್ಲೆಟ್ ತಗೋ. ದೇವ್ರು ಯಾರು, ಇವ್ರು ಯಾರು, ದೊಡ್ಡವ್ರು ಯಾರು, ಚಿಕ್ಕವ್ರು ಯಾರು, ಹಿಂಗೆ ಹಿಂಗಿದೆ ಅಂತ ನಿಮ್ಮ ಮನೆನಾಗ ಅದು ಹೆಂಗಿದೆ ದೇವ್ರಿಗೆ ಗೊತ್ತುಕೊಂಡು. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮನೆಗಳವರು ಅದು ಹೆಂಗವ್ರಪ್ಪ. ಈ ರೋದನೆ ಕೊಡ್ಚೆ ಆಚೆ ನೀನು ನಿಲ್ಲಿಸು ಇವೆಲ್ಲ. ದೊಡ್ಡವರು ಚಿಕ್ಕವ್ರು ಅನ್ನೋದು ಇದಿರಲಿ. ನಾಳೆ ಏನಾದ್ರು ತೂಕವಾಗಿ ಮಾತು ಬರಲಿ. ಅಂಬೇಡ್ಕರ್ ಅವ್ರು ಹೆಸರತ್ತಷ್ಟು ಯೋಗ್ಯತೆ ನೀನು ಸಂಪಾದನೆ ಮಾಡಿಲ್ಲ ಕರ್ನಾಟಕದಲ್ಲಿ. ನಿನ್ನ ತೂಕ ಏನಂತ ಗೊತ್ತು, ಇದು ಇಲ್ಲಿಗೆ ನಿಲ್ಲಿಸು ಆಯಿತಾ? ನಿನ್ನ ಕೆಲಸನ ನೋಡ್ಕೊಂಡು ಹೋಗು. ದಯವಿಟ್ಟು ಡಿ ಬಾಸ್ ಅಭಿಮಾನಿಗಳು ಯಾರೂ ಇವನು ಮಾತು ಬೆಲೆ ಕೊಡೋಕೆ ಹೋಗ್ಬಿಡಿ, ಯಾರೂ ಇವನ್ನ ನೀವು ಎನ್ಕರೇಜ್ ಮಾಡೋಕ್ಕೆ ಹೋಗ್ಬಿಡಿ. ಈತ ಪೂರ್ತಿ ಪ್ರಚಾರ ಪ್ರಿಯ. ಈತ ಎಲ್ಲೂ ಯಾರನ್ನೋ ಈಗೇನನ್ನ ಪ್ರಚಾರ ಮಾಡ್ಬೇಕಂತ ಕಾಸು ಕೊಟ್ಟು ಪ್ರಚಾರ ಹಾಕ್ಸ್ಕೊಬೇಕು ಅಂದ್ಬಿಟ್ಟು ದರ್ಶನ್ ಅವ್ರ ಹೆಸರು ಹೇಳ್ತಾನೆ. ಅವ್ರಿಗೆ ಆದಂಥ ಕಾನೂನು ಹೋರಾಟಗಳಿದೆ, ಅವ್ರು ಆ ಗಮನದಲ್ಲಿದೆ. ನಾವು ಬರೋವಂಥ ಸಿನಿಮಾಗಳನ್ನ ಯಾವ ರೀತಿ ನಾವು ಇದು ಮಾಡೋಕೆ ಪ್ರಿಪ್ರೇಷನಲ್ಲಿ ನಮ್ಮ ಅಭಿಮಾನಿಗಳಿರೋಣ ಹೊರ್ತುನು ಈ ಏನಿಲ್ಲ ಖಾಲಿ ಪಲಾವು ಪ್ರಥಮ್ ಬಗ್ಗೆ ನಾವು ಮಾತಾಡಿ ನಮ್ಮ ಸಮಯ ನಮ್ಮ ಬಾಯಿ ಎಲ್ಲ ವ್ಯರ್ಥ ಮಾಡ್ಕೊಳೋ ಬದಲು ಎಲ್ಲರೂ ಇನ್ಮೇಲೆ ಯಾರೂ ಮಾತಾಡೋಕೆ ಹೋಗ್ಬೇಡಿ. ದಯವಿಟ್ಟು ಆ ಗಂಜಿಲನ್ನು ಬಾಯಿಗೆ ಕುಪ್ಪಳಿಸಿ ಉಗಿಯೋದ್ ಮುಖಾಂತರ ಈ ಒಂದು ಸುದ್ದಿನ ಸರಿ ಸವಾಸಕ್ಕೆ ಹೋಗ್ಬೇಡ ಅನ್ನೋದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.